ಯಾವ ಮುಜುಗರ ಬರದೆ ಬರದೇ ಇರತಕ್ಕಂಥದ್ದನ್ನು ಕೂಡ ಅವರ ಭಾಷಣದಲ್ಲಿ ನಮೂದನೆ ಮಾಡಿರ್ತಕ್ಕಂಥದ್ದು. ಅವರು mandatory, governor shall read the speech prepared by the government ಅಂತ ಇರ್ತಕ್ಕಂಥದ್ದು ಅವರ ಕರ್ತವ್ಯ. ಅದು ಅದು ಅವ್ರು ಮಾಡಬೇಕಾಗಿತ್ತು. ಅದರಲ್ಲಿ ಅವರು ತಪ್ಪು ಮಾಡಿದ್ದಾರೆ ಅನ್ನುವಂಥದ್ದು. ಎರಡನೇದು, ಅವರು ಜೈ ಹಿಂದ್ ಅಂತ ಹೇಳಿ ಇಳಿದು ಬಂದ್ಬಿಟ್ರು. ಪ್ರೋಟೋಕಾಲಿನ ಪ್ರಕಾರ ಇದು ನ್ಯಾಷನಲ್ ಆ್ಯಂಥಮ್ಮು ಆಗಲೇಬೇಕು, ಅದು ಅವ್ರಿಗೂ ಕೂಡ ಗೊತ್ತಿದೆ. ಮೊದಲು ನ್ಯಾಷನಲ್ ಆ್ಯಂಥಮ್ ಆಗುತ್ತೆ, ಕೊನೆಗೆ ಸ್ಪೀಚ್ ಆದಮೇಲೂ ನ್ಯಾಷನಲ್ ಆ್ಯಂಥಮ್ ಆಗಬೇಕು. ಆ ನ್ಯಾಷನಲ್ ಆ್ಯಂಥಮ್ಮು ಕೂಡ ನಿಲ್ಲದೆ ಅವರು ಕೆಳಗೆ ಇಳಿದು ಬಂದ್ಬಿಟ್ಟಿದ್ದಾರೆ. ನ್ಯಾಷನಲ್ ಆ್ಯಂಥಮ್ ಪ್ರಾರಂಭ ಮಾಡಿದರೂ ಕೂಡ ಅವರು ಅದು ನ್ಯಾಷನಲ್ ಆ್ಯಂಥಮ್ ಆಗುವಾಗಲೇ ಅವರು ಹೊರಗಡೆ ಹೊರಟ್ಬಿಟ್ಟಿದ್ದಾರೆ. ಇದು ಒಂದು ಕರ್ತವ್ಯದ ಲ್ಯಾಪ್ಸ್ ಅಂತ ಹೇಳಿ ನನಗೆ ಅನಿಸುತ್ತೆ. ಅದರಿಂದ ಅದನ್ನು ಕೂಡ ನಾವು ಪ್ರೊಟೆಸ್ಟ್ ಮಾಡಿದ್ದೇವೆ. ಹಾಗಾಗಿ ಇವತ್ತು ಒಂದು ರೀತಿಯಲ್ಲಿ ಬಿಕ್ಕಟ್ಟು ಇಲ್ಲದೇ ಇದ್ದರೂ ಕೂಡ ಈ ಒಂದು ಲೆಜಿಸ್ಲೇಚರ್ ಇದರ ಪ್ರಕಾರ ಸರಿಯಾಗಿ ಆಗಲಿಲ್ಲ ಅನ್ನುವಂಥದ್ದು. ಇದಕ್ಕೆ ನಾವು ಯಾವ ರೀತಿ ಮುಂದಿನ ದಿನಗಳಲ್ಲಿ ಕ್ರಮ ತಗೊಳ್ಬೇಕೋ ಅದನ್ನು ಖಂಡಿತವಾಗಿ ಸರ್ಕಾರ ತಗೊಳ್ಬೇಕು.
ಇಲ್ಲ, ಯಾವ ರೀತಿ ಕ್ರಮ ಅಂದ್ರೆ ಯಾವ ರೀತಿ ಯಾವ ರೀತಿ
ನೋಡಿ, ಏನದು ನಾವು ಚರ್ಚೆ ಮಾಡ್ತಾರೆ ಈ ಮುಖ್ಯಮಂತ್ರಿಗಳು, ಆಮೇಲೆ ಕಾನೂನು ಸಚಿವರು, ಪಾರ್ಲಿಮೆಂಟ್ ಮಿನಿ ಸಚಿವರು, ನಾವೆಲ್ಲರೂ ಕೂತು ಮಾತಾಡಿ ಅನಂತರ ನಾನು ಇಲ್ಲಿ ಬಂದಿದ್ದೇನಲ್ಲ ಈ ಕಾರ್ಯಕ್ರಮಕ್ಕೆ, ಇಲ್ಲದೇ ಇದ್ದರೆ ನಾವು ಇಷ್ಟುವರೆಗೆ ಏನು ತೀರ್ಮಾನ ತಗೊಂಡಿದ್ದಾರೋ ಗೊತ್ತಿಲ್ಲ.
ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟ್ಗೆ ಹೋಗುವಂತ ಚಾನ್ಸಸ್ ಇದೆ. ಕೋರ್ಟ್ಗೆ ಹೋಗೋದು
ಅದು ಈಗ ನಾನು ಹೇಳಕ್ಕೆ ಬರೋದಿಲ್ಲ, ಏನು ತೀರ್ಮಾನ ತಗೊಂಡಿದ್ದಾರೆ ಮುಖ್ಯಮಂತ್ರಿಗಳು ಇಲ್ಲಿವರೆಗೆ ಅದು ಗೊತ್ತಿಲ್ಲ.
ಅಲ್ಲ ಅಲ್ಲ ಈಗ ಭಾಷಣದಲ್ಲಿ ಆಕ್ಷೇಪಾರ್ಹ ಒಂದು ಹನ್ನೊಂದು ಪ್ಯಾರ ಇತ್ತು, ಅದನ್ನ ಡಿಲೀಟ್ ಮಾಡ್ಲಿಕ್ಕೆ ಹೇಳಿದ್ರು, ಮಾಡಿಲ್ಲ ಅನ್ನುವಂಥದ್ದು ಆಕ್ಷೇಪಾರ್ಹವಾದ ಪದಗಳಿತ್ತು.
ಇಲ್ಲಲ್ಲ, ನಾವು ಸರ್ಕಾರ ಅವರಿಗೆ ಮುಜುಗರ ತರುವಂಥದ್ದೇ ಆಗೋದಿಲ್ಲ. ಆದರೆ ಕೇಂದ್ರ ಸರ್ಕಾರ ಏನು ನಮ್ಮ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ನಾವು ಎರಡು ಸಾವಿರದ ಐದುನೂರ ಐದರಲ್ಲಿ ತಂದಿದ್ದು ಡಾಕ್ಟರ್ ಮನಮೋಹನ್ ಸಿಂಗ್ ಅವರು. ಇಡೀ ದೇಶದಲ್ಲಿ ಬಡವರಿಗೆ, ಉದ್ಯೋಗ ಇಲ್ಲದೆ ಇರೋರಿಗೆ, ಕೃಷಿ ಕಾರ್ಮಿಕರಿಗೆ ಅದು ಅನುಕೂಲ ಆಗಬೇಕು ಅಂತೇಳಿ ನಾವು ತಂದಿದ್ದು. ಅದನ್ನು ಬರೀ ಅವ್ರ ಹೆಸರು ಬದಲಾವಣೆ ಮಾಡಿ ಮಾಡಿದರೆ ನಾವು ಕೂಡ ಹೆಸರು ಬದಲಾವಣೆ ಮಾಡಿದ್ದಾರೆ ಅಂತೇಳಿ ಹೇಳ್ತಾ ಇದ್ವಿ. ಆದರೆ ಮೂಲತಃ ಅವರು ಅದರ ಒಳಗಡೆ ಇರ್ತಕ್ಕಂಥ ನಿಯಮಗಳನ್ನು ಕೇಂದ್ರ ಸರ್ಕಾರ ಅವರ ಆ್ಯಕ್ಷನ್ ಪ್ಲ್ಯಾನ್ಗಳನ್ನು ಅಪ್ರೂವ್ ಮಾಡಬೇಕು, ತೀರ್ಮಾನ ಮಾಡಬೇಕು ಅನ್ನೋದಾದರೆ, ನಾವು ಪಂಚಾಯತ್ ರಾಜ್ಯದ ವ್ಯವಸ್ಥೆಯಲ್ಲಿ ಒಂದು ಹಳ್ಳಿಯ ಕೆಲಸ ಕಾರ್ಯಗಳನ್ನು, ಕಾಮಗಾರಿಗಳನ್ನು ಅವರೇ ತೀರ್ಮಾನ ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಪಂಚಾಯತಿ ವ್ಯವಸ್ಥೆ ಅಂತ ತಂದಿರೋದು. ಅದನ್ನು ಬದಲು ಮಾಡಿ ಕೇಂದ್ರದಲ್ಲಿ ಕೇಂದ್ರ ಸರ್ಕಾರ ಮಾಡಬೇಕು ಅನ್ನೋದಾದರೆ ನಿಮಗೆ ಪಂಚಾಯತ್ ರಾಜ್ಯದ ವ್ಯವಸ್ಥೆ ಈ ದೇಶದಲ್ಲಿ ಯಾಕಿರಬೇಕು? ಈ ಪ್ರಶ್ನೆಗಳು ಬರ್ತವೆ. ಆಮೇಲೆ ಬೇರೆ ಬೇರೆ, ನಾನು ಹೆಚ್ಚು ವಿವರಣೆ ಮಾಡೋಕ್ಕೆ ಹೋಗೋದಿಲ್ಲ, ಬೇರೆ ಬೇರೆ ನಿಯಮಗಳನ್ನೆಲ್ಲ ಬದಲಾವಣೆ ಮಾಡಿದ್ದಾರೆ. ಹಾಗಾಗಿ ಅದು ಆಗಬಾರ್ದು, ಅದನ್ನು ವಾಪಸ್ ತಗೊಳ್ಳಿ ನೀವು ರಿಪೀಲ್ ಮಾಡಿ ನಿಮ್ಮ ಆ್ಯಕ್ಟನ್ನು ಅಂತ ಹೇಳಿ ನಾವು ಕೇಳ್ತಾ ಇದ್ದೆವು. ಅದನ್ನೇ ನಾವು ನಾವು ಅವರ ಸ್ಪೀಚ್ನಲ್ಲಿ ಬ ನಮೂದಿಸಿದ್ದೆವು. ಅದನ್ನು ಬಿಟ್ಟು ಬೇರೆ ಏನು ಹೇಳಿರಲಿಲ್ಲ.
ಆಕ್ಷೇಪಾರ್ಹವಾದಂತ ಯಾವ್ದು ಪದಗಳಿರ್ಲಿಲ್ಲ ಅಂತ.
ಯಾವುದುಗಳು ಎಂಥದ್ದು ಯಾವುದು ಅನ್ಪಾರ್ಲಿಮೆಂಟ್ರಿ ಯಾವುದನ್ನ ಇರುತ್ತಾ?
ಅಲ್ಲ, ಅವರು ಸೂಚಿಸಿದ್ದು ಯಾವುದು ಸರ್? ಅವರು ರಾಜ್ಯಪಾಲರು ಸೂಚಿಸಿದ ಎಂತ ಪದ?
ಅಲ್ಲಲ್ಲ, ಅವ್ರಿಗೆ ಗೊತ್ತು, ಡೀಟೇಲ್ಸ್ ನನಗೆ ಗೊತ್ತಿಲ್ಲ, ನಾನು ಆ ಚರ್ಚೆಗೆ ಹೋಗಿರಲಿಲ್ಲ. ಆದರೆ ನಾವು ಅವರಿಗೆ ಅನ್ಪಾರ್ಲಿಮೆಂಟ್ರಿ ಆಗಲಿ ಅಥವಾ ಪಾರ್ಲಿಮೆಂಟ್ರಿ ಸಿಸ್ಟಮ್ನಲ್ಲಿ ಇಲ್ಲದೇ ಇರತಕ್ಕಂಥ ಅವಮಾನ ಆಗುವಂಥ ಶಬ್ದಗಳನ್ನಾಗಲಿ ಯಾವುದೂ ಉಪಯೋಗಿಸಿಲ್ಲ. ಅದು ಕೇಂದ್ರ ಸರ್ಕಾರದ ವಿರುದ್ಧ ಇದೆ ಅನ್ನೋ ಕಾರಣಕ್ಕಾಗಿ ರಾಜ್ಯಪಾಲರು ಕೇಂದ್ರ ಸರ್ಕಾರ ಅವ್ರಿಗೆ ಅಪಾಯಿಂಟ್ ಮಾಡುತ್ತೆ, ಅವರು ರಾಷ್ಟ್ರಪತಿಗಳು ಅಪಾಯಿಂಟ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ, ಅದು ಅವರಿಗೆ ಮುಜುಗರ ಆಗ್ತದೆ ಕೇಂದ್ರ ಸರ್ಕಾರಕ್ಕೆ ಅನ್ನೋ ಕಾರಣಕ್ಕಾಗಿ ಅವರು ಓದಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಆಗ ಆದರೆ
ಅಂದ್ರೆ ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿದ್ದಾರೆ.
ಅಲ್ಲಲ್ಲ, ಕೈಗೊಂಬೆಯನ್ನು ಹೇಳೋದಕ್ಕಿಂತ ಅವರು ಅವರಿಗೆ ಏನು ಸೂಚನೆಗಳು ಬಂದಿದೆ ನಮ್ಗೆ ಗೊತ್ತಿಲ್ಲ. ಒಂದು ವೇಳೆ ಸೂಚನೆಗಳೇನಾದರೂ ಕೇಂದ್ರ ಸರ್ಕಾರದಿಂದ ಬಂದಿದ್ದರೆ ಅದು ನಮಗಂತೂ ಬಹಿರಂಗವಾಗಿ ಏನು ಗೊತ್ತಿಲ್ಲ. ಆದರೆ ಅವರು ನಮ್ಮ ದೃಷ್ಟಿಯಲ್ಲಿ, ಸರ್ಕಾರದ ದೃಷ್ಟಿಯಲ್ಲಿ ಅವರು ಆ ಭಾಷಣವನ್ನು ಓದಬೇಕಾಗಿತ್ತು. ಕಾನ್ಸ್ಟಿಟ್ಯೂಷನಲ್ಲಿ he shall, governor shall ಅಂತಾನೆ ಹೇಳಿದ್ದಾರೆ ಅವರು. ಮ್ಯಾಂಡೇಟ್ರಿ, ಅದು ಓದಬೇಕಾಗಿತ್ತು. ಆದರೆ ಅದನ್ನು ಕೂಡ ಅವರು ಪಾಲನೆ ಮಾಡಿಲ್ಲ ಅಂತಕ್ಕಂಥದ್ದು.
ಇಲ್ಲ ಸರ್, ಈಗ
ಕಾನ್ಸ್ಟಿಟ್ಯೂಷನಲ್ ಹೆಡ್ ಅವರು, ಸಂವಿಧಾನದ ಮುಖ್ಯಸ್ಥ. ನಮ್ಮ ರಾಜ್ಯ ಪ್ರತಿ ರಾಜ್ಯದಲ್ಲೂ ರಾಜ್ಯಪಾಲರ ಹುದ್ದೆ ಹಾಗೆ ಇರ್ತಕ್ಕಂಥದ್ದು. ಆದರೆ ಅದನ್ನು ಕೂಡ ಕಾನ್ಸ್ಟಿಟ್ಯೂಷನಲ್ ಹೆಡ್ ಅಂದರೆ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ ನೋಡಬೇಕಲ್ಲ ಅವರು. ಅವರೇ ಪಾಲನೆ ಮಾಡಲಿಲ್ಲ ಅಂದರೆ ಇನ್ಯಾರು ಪಾಲನೆ ಮಾಡ್ತಾರೆ?
ಹಂಸರಾಜ್ ಭಾರದ್ವಾಜ್ ಅವರು.
Nagina dance Nachana. Nagina, Nagin, Nagina, Nagin, Nagina dance.